ಹಂಗೆ ಈ ತಾಲೂಕನ್ನ ದಿಕ್ಕು ನೋಡಿದಾಗ ಹೇಳ್ತಿರ್ತಾರಂತ, ನೋಡಪ್ಪ ದಕ್ಷಿಣ ದಕ್ಷಿಣ ಮೂಲೆದಿಂದ ಬರ್ಬೇಕಂತ ಚಿಮ್ಮನಕಟ್ಟಿಯವರ ಹಣೆ ಬರ ಅಂತ ಬರೀತಿದ್ರು ನನಗೆ. ಇದು ದಕ್ಷಿಣ ಮೂಲೆ ಅಂತ ಹೇಳ್ತಾರೆ ನಮ್ಮ ಮತಕ್ಷೇತ್ರದಾಗ. ಇದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ದಕ್ಷಿಣ ಮೂಲೆ ಅಂತ ಕರೀತಾರಂತ. ಅದನ್ನ ನಾ ಹೇಳಕತ್ತೀನಿ sayukta patil ಅವ್ರಿಗೆ, ನಿಮ್ಮ ಹಣೆ ಬರ ಏನಾರ badami ಮತಕ್ಷೇತ್ರದ ಬದಲಾವಣೆ ಆಗ್ಬೇಕಂದ್ರೆ ಅದು ಈ ಕ್ಷೇತ್ರದಿಂದ ಆಗ್ಬೇಕು, ಈ ಮೂಲೆಯಿಂದ ಆಗ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಇವ್ರು ಎತ್ಕೊಂಡ್ರು ಅಂದ್ರೆ ನಿಮ್ಮನ್ನ ಇಳ್ಸಂಗಿಲ್ರಿ. ಎತ್ಕೊಳ್ಳಿಲ್ಲ ಅಂದ್ರೆ ಅಟ್ಟ ನೋಡ್ರಿ ಗದ್ಲ ಬೀಳೋದು. ಎತ್ಕೊಂಡಾಗ ನಾನ್ ನೋಡಿ ನೀರ್ನ ಹಂಗಾಗಿ ನಾ ಹೇಳ್ತಿರ್ತೀನಿ, ಹ್ಞೂ ನೀವ್ ಎಷ್ಟು ಧೈರ್ಯ ಇದ್ರಿ ಏನ್ರಿ, ಇನ್ನ ನಾ ಆಳ್ತೀನಿ ಬಿಟ್ರ ಅಲ್ಲ. ಇವರಿಗೆ ಅವ್ರ ಗಮನಕ್ಕಿರ್ಲಿ, ಈ ಮತಕ್ಷೇತ್ರದಾಗಿರುವಂತಹ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಮುಷ್ಟಿಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಏನಪ್ಪಾ ಕರಡಿಗುಡ್ಡ ಅಂತ ಆಗೈತಿ, ಹೆಸರು ಬದಲಾವಣೆ ಆಗೈತಿ ಕರೆ ಮಂದಿ ಬದಲಾವಣೆ ಆಗಿಲ್ಲ. ಹೆಸರು ಬದಲಾವಣೆ ಆಗೈತಿ ಕರೆ ಹೋಗ್ತೀನಿ ಅದಕ್ಕೆ ನಾನು, ಆದ್ರೆ ಮಂದಿ ಯಾರು ಬದಲಾವಣೆ ಆಗಿಲ್ಲ. ಇವರು ಎತ್ಕೊಂಡು ಆಗಿಲ್ಲ ಅಂತಂದ್ರೆ ನಿಮ್ ಹಣೆ ಬರ ತರಬೇಕಂತ ನೀವು ತಿಳ್ಕೊಳ್ಳೋದನ್ನ. ಸದನದ ನೀವು ಕುಂದ್ರ ನೂರಕ್ ನೂರು ಗ್ಯಾರಂಟಿನ. badami ಒಳಗೆ ಏನ್ ಹಣೆ ಬರ ಬರೀತೀರಿ, badami ಕ್ಷೇತ್ರ ಏನ್ ಹಣೆ ಬರ ಬರುತ್ತೆ, ಅದು ಜಿಲ್ಲಾದ ಇತಿಹಾಸ ಆಗತ್ತೆ ಅಂತ ನಾ ನಂಬಿನ ಅದನ್ನ. ಯಾಕಂದ್ರೆ ಇಡೀ ಸಿದ್ದರಾಮಯ್ಯವರನ್ನ ಪರಿಚಯ ಮಾಡಿಕೊಟ್ಟಂತ ಕ್ಷೇತ್ರ ಯಾವ್ದಾರ ಐತಪ್ಪ ಅಂತಂದ್ರೆ ಅದು badami ಅಂದ್ರೆ ತಪ್ಪ ಹಾಕಿಲ್ಲ ಅಂತ ಮಾತನ್ನ ಹೇಳ್ತೇನೆ. ಸಿದ್ದರಾಮಯ್ಯ ಅವರಾಗಿರ್ಬೋದು, ಬಿ ಬಿ ಚಿಮ್ಮನಕಟ್ಟಿ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು ಇಡೀ ರಾಜ್ಯಕ್ಕೆ ಯಾವ್ದು ಐತಂದ್ರೆ ಅದು badami ಮತಕ್ಷೇತ್ರದ. ಇಂದಿರಾ ಗಾಂಧಿ ಅವರು ಬಂದು ಹೋಗುವಂತ ಸಂದರ್ಭ ಬಂದಾಗ ಆಗಿರ್ಬೋದು, ಇನ್ನು ಹಲವಾರು ಘಟನೆಗಳನ್ನ ನಾವು ಒಮ್ಮೆ ನೋಡಿಪ್ಪ ಅಂತಂದ್ರ ಅದನ್ನ ಹಿಂದೆ ಮುಂದೆ ತೆಗೆದು ನೋಡಿದ್ವಿ ಅಂದ್ರೆ badami ಮತಕ್ಷೇತ್ರದ ಇತಿಹಾಸ ಬಹಳ ದೊಡ್ಡದೈತಿ. ಚಾಲುಕ್ಯರ ನಾಡದ ಅಂತ ಹೇಳ್ತಿರ್ತಾರ ನಮಗೆ, ಚಾಲುಕ್ಯರು ದೊಡ್ಡ ಮಟ್ಟಕ್ಕೆ ಆಳಿ ಹೋಗ್ಯಾರ ಈ ನಾಡನ್ನ ಅಂತ ಕೇಳ್ತಿರ್ತೀವಿ ಇತಿಹಾಸದಾಗ. ಹಂಗ ಬಿ ಬಿ ಚಿಮ್ಮನಕಟ್ಟಿ ಅವರು ಸಿದ್ದರಾಮಯ್ಯ ಅವರು ಆಳಿ ಹೋಗಿದಂತ ನಾಡಾಗೈತಿ ಇದು. ಅದನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ವಿಚಾರನೇ ಇಲ್ಲ. ಇಲ್ಲಿ ನಮ್ಮ ಮನೆ ಹೆಣ್ಮಗಳು ನಮ್ಮ ತಂಗಿ ಬಂದಾಳ, ಈಗೀಗ ನಾವು ಗೆಲ್ಲಿಸಿ ಅಲ್ಲಿ ಕುಂದ್ರಿಸುವಂತ ಕೆಲಸ ನಿಮ್ಮ ಮೇಲೆ ನಮ್ಮ ಮೇಲೆ ಒಂದ್ ದೊಡ್ಡ ಹೊಣೆಗಾರಿಕೆ ಐತೆ ಅಂದ್ರೆ ತಪ್ಪ ಹಾಕಿಲ್ಲ ಅನ್ನೋಂತ ಮಾತನ್ನ ಹೇಳ್ತೇನೆ. ನಿಮಗೆ ಕೊನೆಯದಾಗಿ ಹೇಳಕ್ ಇಷ್ಟಪಡ್ತೀನಿ, ಈ ಹೆಣ್ಮಗಳಿಗೆ ನಾವೇನಪ್ಪಾ ಅಂದ್ರೆ ಇವ್ರ ಅಪ್ಪಾರು ಇವ್ರ ಅವ್ವಾರು ಎಲ್ಲಾರು ಬಂದಿದ್ರು ಮನೆಗೆ. ಬಹಳ ಮಂದಿ ಹಿರಿಯರ ಮನೆಗೆ ಹೋಗ್ಯಾರ ಅವ್ರು. ಎಲ್ಲಾರ ಮನೆಗೆ ಹೋಗಿ ಹೋಗಿ ಕೇಳಕತ್ತಾರ, ನಮ್ಮ ಮನೆ ಹೆಣ್ಮಗಳನ್ನ ಮುಡಿಯಾಗ ಹಾಕಿ ಹೋಗಿವಿ ಅಂತ ಹೇಳಕತ್ತಿದ್ರು ಅವ್ರು. ನಮಗೂ ಹೇಳಾರಂದೆ, ಆದ್ರ ಅವ್ರಿಗೆ ಗಮನಕ್ಕಿರ್ಲಿ ಇವ್ರಿಗೂ ಇರ್ಲಿ. ಏನಪ್ಪಾ ಅಂದ್ರೆ ಇವತ್ತಿನ ಸಂದರ್ಭದಾಗ ಈ ವೇದಿಕೆ ಮುಖಾಂತರವಾಗಿ ಇಡೀ ದೈವಕ್ಕೆ ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳಕ್ ಬಂದೆ ನಾನು. ಏನಪ್ಪಾ ಅಂತಂದ್ರೆ ನಮ್ಮ ಮನೆ ಹೆಣ್ಮಗಳು ನಮ್ ತಂಗಿನ ನಮ್ಮ ಮುಡಿಯಾಗ ಏನ ಅವ್ರ ಅಪ್ಪ ಹಾಕಿ ಹೋಗ್ಯಾರ, ಆ ಜವಾಬ್ದಾರಿಯನ್ನ ತಗೊಂಬಂದ್ ನಿಮ್ಮ ಮುಡಿಯಾಗ ಹಾಕಾಕತ್ತೀನಿ. ನೀವು ಕೆಲಸ ತಗೊಂಬರುವಂತದ್ದು ನಿಮ್ಮ ಹೊಣೆಗಾರಿಕೆ ಬಹಳ ದೊಡ್ಡದು ಅಂತ ನಾನ್ ನಂಬಿನ. ಇದ್ರಾಗ ದಯಮಾಡಿ ಒಂದ್ ದೊಡ್ಡ ಅವಕಾಶ ಬಂದೈತೆ ನಮ್ಮ ಮತ ನಮ್ಮ ಮತಕ್ಷೇತ್ರದಿಂದ, ನಮ್ಮ ಜಿಲ್ಲೆಯಿಂದ, ಅಥವಾ ನಮ್ಮ ರಾಜ್ಯದಾಗ, ನಮ್ಮ ದೇಶದಾಗ ದೊಡ್ಡ ಇತಿಹಾಸ ಬರಾಕತ್ತೈತಿ. ಸಿದ್ದರಾಮಯ್ಯ ಸಾಹೇಬ್ರದ್ದು ಏನಾರ ಕೈ ಬಲಪಡಿಸ್ಲೇಬೇಕಪ್ಪ ಅಂದ್ರೆ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷವನ್ನು ಬ ಕೈ ಬಲಪಡಿಸ್ಲೇಬೇಕಂದ್ರ ಯಾವುದೇ ಕಾರಣಕ್ಕೂ ನಾವು ಈ ಹೆಣ್ಮಗಳನ್ನ ಗೆಲ್ಲಿಸಿ ಕಳಿಸ್ಬೇಕು. ಮೊನ್ನೆ ನಾ.